Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಹೀನಾಯ ಸೋಲು. ಅದು ಎಂತಹ ಸೋಲಂದ್ರೆ BJP 50ಕ್ಕಿಂತ ಹೆಚ್ಚು ಸೀಟ್ ಗೆಲ್ಲುವುದು ಕಷ್ಟ ಇದೆ. 70ಕ್ಕಿಂತ ಹೆಚ್ಚು ಸೀಟ್ ಗೆಲ್ಲಲು ಚಾನ್ಸೇ ಇಲ್ಲ. ಹರಿಯಾಣದಲ್ಲೂ ಕಳೆದ ಬಾರಿಗಿಂತ BJP 20ಕ್ಕೂ ಅಧಿಕ ಸೀಟ್ಗಳನ್ನ ಕಳೆದುಕೊಳ್ಳಲಿದೆ. ಹೀಗಂತ ಬಿಜೆಪಿಯ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆಯಂತೆ. ಮೋದಿ ಮತ್ತು ಅಮಿತ್ ಶಾ ಅವರ ಮುಂದೆ ಇರುವ ಬಿಜೆಪಿಯ ಆಂತರಿಕ ವರದಿ ಹೇಳುವ ಪ್ರಕಾರ ಮಹಾರಾಷ್ಟ್ರ ಮತ್ತು ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ BJP ಮುಗ್ಗರಿಸಲಿದೆ. BJP ಕೊಟ್ಟಿರುವ ಆಂತರಿಕ ವರದಿ ಮೋದಿ ಮತ್ತು ತಂಡಕ್ಕೆ ದೊಡ್ಡ ಶಾಕ್ ಕೊಟ್ಟಿದೆ. ಎರಡೂ ರಾಜ್ಯಗಳ ವಿಧಾನಸಭಾ ಚುನಾವಣೆಯಲ್ಲಿ BJP ಹೀನಾಯವಾಗಿ ಸೋಲಲಿದೆ ಎಂಬ ಬಿಜೆಪಿಯ ಆಂತರಿಕ ವರದಿ ಮೋದಿ ಮತ್ತು ತಂಡದ ನಿದ್ದೆಗೆಡಿಸ್ಬಿಟ್ಟಿದೆ ಅಂತ ದೆಹಲಿಯ ಮೂಲಗಳು ಹೇಳ್ತಾ ಇದೆ. ಯಾಕಂದ್ರೆ ದೊಡ್ಡ ರಾಜ್ಯವಾದ ಮಹಾರಾಷ್ಟ್ರ ಸೇರಿದಂತೆ ಮೂರು ರಾಜ್ಯಗಳ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಕೇವಲ ಆ ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಅದು ನೇರವಾಗಿ ಕೇಂದ್ರ ಸರ್ಕಾರದ ಮೇಲೂ ಪ್ರಭಾವ ಬೀಳಲಿದೆ. ಬಿಜೆಪಿಯ ಆಂತರಿಕ ಸರ್ವೆ ಪ್ರಕಾರ BJP ಮೂರು ರಾಜ್ಯಗಳಲ್ಲಿ ಸೋಲು ಕಂಡರೆ ಕೇಂದ್ರದಲ್ಲೂ ಮೋದಿ ನೇತೃತ್ವದ NDA ಸರ್ಕಾರ ಪತನಗೊಳ್ಳುವ ಸಾಧ್ಯತೆ ನಿಚ್ಚಳವಾಗಿದೆ ಅಂತ ಭವಿಷ್ಯ ಕೇಳಿ ಬರ್ತಾ ಇದೆ. ಮೂರು ರಾಜ್ಯಗಳಲ್ಲಿ BJP ಸೋತರೆ NDA ಮಿತ್ರ ಪಕ್ಷಗಳು ಕೈಕೊಡುವ ಎಲ್ಲ ಸಾಧ್ಯತೆ ಇವೆ ಎನ್ನಲಾಗ್ತಾ ಇದೆ. ಮಹಾರಾಷ್ಟ್ರ, ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ವಿಧಾನಸಭಾ ಚುನಾವಣೆಗಳ ಪೈಕಿ ಮೋದಿ ಮತ್ತು BJP ಹೆಚ್ಚು ತಲೆ ಕೆಡಿಸ್ಕೊಂಡಿರೋದು ಮಹಾರಾಷ್ಟ್ರದ ಬಗ್ಗೆ. ಯಾಕಂದ್ರೆ ಆ ರಾಜ್ಯ ಇಡೀ ದೇಶದ ಮೇಲೆ ಪ್ರಭಾವ ಬೀರುವಂಥ ರಾಜ್ಯ, ಈ ದೇಶದ ವಾಣಿಜ್ಯ ರಾಜಧಾನಿಯನ್ನ ಹೊಂದಿರುವ ರಾಜ್ಯ, ಈ ದೇಶದ GDPಗೆ ಅತಿ ಹೆಚ್ಚು ಕೊಡುಗೆ ನೀಡುವ ರಾಜ್ಯ. ಆರ್ಥಿಕವಾಗಿ ಮಾತ್ರವಲ್ಲ, ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ಆ ರಾಜ್ಯ ದೇಶದ ಮೇಲೆ ಪ್ರಭಾವ ಬೀರುವಂಥದ್ದು. ಅಲ್ಲೇ BJP ಹೀನಾಯವಾಗಿ ಮುಗ್ಗರಿಸಿದ್ರೆ ಕೇಂದ್ರ ಸರ್ಕಾರದ ಬುಡವು ಅಲ್ಲಾಡುತ್ತೆ ಅನ್ನೋದು ಗೊತ್ತು. ಹೀಗಾಗಿ ಮಹಾರಾಷ್ಟ್ರ ಸೇರಿದಂತೆ ಎರಡು ರಾಜ್ಯ ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದ ವಿಧಾನಸಭಾ ಚುನಾವಣೆಯ ಬಗ್ಗೆ ಬಿಜೆಪಿಯ ಆಂತರಿಕ ಸರ್ವೆ ಮೋದಿ ಮತ್ತು ತಂಡವನ್ನ ಕಂಗಾಲು ಮಾಡಿಟ್ಟಿದೆ ಎಂಬ ವರದಿ ದೆಹಲಿಯಿಂದ ಬರ್ತಾ ಇದೆ. ಮಹಾರಾಷ್ಟ್ರದಲ್ಲಿ 288 ವಿಧಾನಸಭಾ ಕ್ಷೇತ್ರಗಳಿವೆ. ಅಲ್ಲಿ 145 ಮ್ಯಾಜಿಕ್ ನಂಬರ್. ಆದರೆ BJP ಮೈತ್ರಿಕೂಟ ಅಲ್ಲಿ 100ರ ಗಡಿಯನ್ನ ದಾಟಲ್ಲ ಅಂತ ಬಿಜೆಪಿಯ ಆಂತರಿಕ ವರದಿ ಹೇಳ್ತಾ ಇದೆ. ಮೈತ್ರಿ ಪಕ್ಷವಾದ ಶಿವಸೇನೆಯ ಶಿಂಧೆ ಬಣ ಮತ್ತು ಅಜಿತ್ ಪವಾರ್ ಅವರ NCP ಬಣವನ್ನ ಸೇರಿಕೊಂಡ್ರು ಅಲ್ಲಿ NDA ಬಲ 100ರ ಗಡಿ ದಾಟಲ್ಲ ಅನ್ನೋದು ಬಿಜೆಪಿಯ ಆಂತರಿಕ ಸರ್ವೆನಲ್ಲಿ ತಿಳಿದು ಬಂದಿದೆಯಂತೆ. ಅಲ್ಲಿ BJP ಹೆಚ್ಚೆಂದರೆ 70 ಸೀಟ್ ಗೆಲ್ಲಬಹುದು ಅಷ್ಟೇ. ಅದಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಯಾವ ಸಾಧ್ಯತೆಯೂ ಕಂಡು ಬರ್ತಾ ಇಲ್ಲ ಅಂತ ಬಿಜೆಪಿಯ ಆಂತರಿಕ ವರದಿ ಹೇಳ್ತಾ ಇದೆ. ಇನ್ನು 70 ಗೆಲ್ಲೋಕ್ಕೂ ಆಗಲ್ಲ, ನಮಗೆ 50ರ ಗಡಿ ದಾಟುವುದು ಕೂಡ ಕಷ್ಟ ಇದೆ ಅಂತಾನೂ ಒಂದಷ್ಟು BJP ನಾಯಕರೇ ಒಪ್ಪಿಕೊಳ್ತಾ ಇದ್ದಾರಂತೆ. ಕಳೆದ ಸಲ BJP ಸಿಂಗಲ್ ಆಗಿ 105 ಸೀಟ್ ಗೆದ್ದಿತ್ತು. ಆದರೆ ಈ ಸಲ ಆ ಸಂಖ್ಯೆ ಅರ್ಧ ಕಡಿಮೆಯಾದರೂ ಅಚ್ಚರಿ ಇಲ್ಲ ಅಂತಿದೆ BJP ಆಂತರಿಕ ವರದಿ. ಅಲ್ಲಿಗೆ ಮಹಾರಾಷ್ಟ್ರದ ಚುನಾವಣೆಯ ಘೋಷಣೆಗೂ ಮೊದಲೇ ಅಲ್ಲಿ ತನ್ನ ಸೋಲು ನಿಚ್ಚಳವಾಗಿದೆ ಅಂತ ಬಿಜೆಪಿಗೆ ಗೊತ್ತಾಗಿದಂತಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಈ ಸಲ ಇಂಡಿಯಾ ಕೂಟ ಭರ್ಜರಿ ಜಯಗಳಿಸಿ ಅಧಿಕಾರಕ್ಕೇರಲಿದೆ ಅಂತ ಬಿಜೆಪಿಯ ಆಂತರಿಕ ಸರ್ವೇನೇ ಒಪ್ಪಿಕೊಂಡಿದೆಯಂತೆ. ಸರ್ವೆಗಳ ಪ್ರಕಾರ ಮಹಾರಾಷ್ಟ್ರದಲ್ಲಿ Congress, ಶಿವಸೇನೆ, ಉದ್ಧವ್ ಬಣ ಮತ್ತು ಶರದ್ ಪವಾರ್ ಅವರ NCP ಬಣ ಸೇರಿಕೊಂಡು ಸುಮಾರು 170ರಷ್ಟು ಅಥವಾ ಅದಕ್ಕಿಂತಲೂ ಹೆಚ್ಚು ಸೀಟ್ ಗೆಲ್ಲುವ ಸಾಧ್ಯತೆ ಇದೆ ಎಂದು ಸರ್ವೆಗಳು ಹೇಳ್ತಾ ಇದೆ. ಮಿತ್ರ ಪಕ್ಷಗಳ ಒಕ್ಕೂಟವಾದ ಇಂಡಿಯಾ ಮೈತ್ರಿಕೂಟದ ಆಂತರಿಕ ಸರ್ವೆ ಪ್ರಕಾರ ಇಂಡಿಯಾ ಕೂಟ ಮಹಾರಾಷ್ಟ್ರದಲ್ಲಿ 165 ಕ್ಷೇತ್ರಗಳನ್ನ ಗೆಲ್ಲಲಿದೆಯಂತೆ. ಭರ್ಜರಿ ಬಹುಮತದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರ ಹಿಡಿಯಲಿದೆ ಅಂತ ಭವಿಷ್ಯ ಹೊರಬರ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ಹಿನ್ನಡೆಗೆ ಹಲವು ಕಾರಣಗಳಿವೆ. ಅದರಲ್ಲಿ ಮುಖ್ಯವಾಗಿ ಆಡಳಿತ ವಿರೋಧಿ ಅಲೆ ಇದೆ, ಮರಾಠ ಮೀಸಲಾತಿ ಹೋರಾಟದ ಇಶ್ಯೂ ಕೂಡ ಇದೆ, ರೈತರ ಬೆಂಬಲ ಬೆಲೆಯ ವಿಚಾರ ಇದೆ. ಹಾಗೆ ಮಹಾರಾಷ್ಟ್ರದ ಎರಡು ಪ್ರಾದೇಶಿಕ ಪಕ್ಷಗಳನ್ನ BJP ಒಡೆದಿದೆ ಎಂಬ ಸಿಟ್ಟು ಜನರಲ್ಲಿದೆ. ಯಾರು ಭ್ರಷ್ಟರು ಅಂತ BJP ಆರೋಪ ಮಾಡ್ತಾ ಇತ್ತು, ಅವರ ಜೊತೆಯಲ್ಲೇ ಮೈತ್ರಿ ಮಾಡಿದ್ದಕ್ಕೆ ಆಕ್ರೋಶ ಇದೆ. ಇನ್ನು ಅಗ್ನಿವೀರ್ ಯೋಜನೆ ಮತ್ತು ಜಾತಿಗಣತಿ ಕೂಡ ಅಲ್ಲಿ ಪೊಲಿಟಿಕಲ್ ಇಶ್ಯೂ ಆಗಿದೆ. ಎಲ್ಲ ವಿಚಾರಗಳು ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತ ಕೊಡಲಿದೆ ಎಂದು ವಿಶ್ಲೇಷಿಸಲಾಗ್ತಾ ಇದೆ. ಈ ಮಧ್ಯೆ ಮಹಾರಾಷ್ಟ್ರದಲ್ಲಿ ಎದುರಾಗಬಹುದಾದ ಹೀನಾಯ ಸೋಲನ್ನ ತಪ್ಪಿಸಿಕೊಳ್ಳಲು BJP ಬೇರೆ ಬೇರೆ ತಂತ್ರಗಳ ಮೊರೆಯೂ ಹೋಗ್ತಾ ಇದೆ. ಅದರ ಭಾಗವಾಗಿ ಮಹಾರಾಷ್ಟ್ರದಲ್ಲೂ ಗುಜರಾತ್ ಮಾದರಿ ಪ್ರಯೋಗಿಸಲು ಚಿಂತನೆ ಮಾಡಿದೆಯಂತೆ. ಗುಜರಾತ್ ಮಾದರಿ ಅಂದ್ರೆ ಹಾಲಿ ಶಾಸಕರಿಗೆ ಟಿಕೆಟ್ ನಿರಾಕರಿಸಿ ಹೊಸಬರನ್ನ ಕಣಕ್ಕಿಳಿಸೋದು. ಗುಜರಾತ್ನಲ್ಲಿ ಈ ತಂತ್ರ ವರ್ಕೌಟ್ ಆಗಿತ್ತು. ಅದೇ ತಂತ್ರವನ್ನ ಮಹಾರಾಷ್ಟ್ರದಲ್ಲಿ ಪ್ರಯೋಗ ಮಾಡಲು BJP ಮುಂದಾಗಿದೆಯಂತೆ. ಅದರ ಭಾಗವಾಗಿ ಈ ಸಲ 50ಕ್ಕೂ ಅಧಿಕ ಹಾಲಿ BJP ಶಾಸಕರಿಗೆ ಟಿಕೆಟ್ ನಿರಾಕರಿಸಲಾಗಿದೆ ಎಂಬ ಸುದ್ದಿ ಹೊರಬರ್ತಾ ಇದೆ. ಆದರೆ ಗುಜರಾತ್ನಲ್ಲಿ ಸಕ್ಸಸ್ ಆಗಿದೆ ಎಂಬ ಕಾರಣಕ್ಕೆ ಅದು ಮಹಾರಾಷ್ಟ್ರದಲ್ಲೂ ಸಕ್ಸಸ್ ಆಗ್ಬೇಕೆಂದೇನೂ ಇಲ್ಲ. ಯಾಕಂದ್ರೆ ಇದೇ ತಂತ್ರವನ್ನ BJP ಕರ್ನಾಟಕದಲ್ಲೂ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಪ್ರಯೋಗ ಮಾಡಿತ್ತು. ಒಂದಷ್ಟು ಹಾಲಿ ಶಾಸಕರಿಗೆ ಟಿಕೆಟ್ ನಿರಾಕರಿಸಿತ್ತು. ಆದರೆ ಕರ್ನಾಟಕದಲ್ಲಿ ಬಿಜೆಪಿಯ ಆ ತಂತ್ರ ಕೈಕೊಟ್ಟಿತ್ತು, ಬಿಜೆಪಿಗೆ ಹೊಡೆತ ಕೊಟ್ಟಿತ್ತು. ಅದರಿಂದ ಬಿಜೆಪಿಗೆ ಒಳಏಟು ಕೂಡ ಬಿದ್ದಿತ್ತು. ಅದೇ ಸ್ಥಿತಿ ಮಹಾರಾಷ್ಟ್ರದಲ್ಲೂ ಆಗಬಹುದು ಎಂದು ಅಂದಾಜಿಸಲಾಗ್ತಾ ಇದೆ. ಯಾಕೆಂದ್ರೆ ಟಿಕೆಟ್ ಸಿಗದಿದ್ರೆ ಬಿಜೆಪಿಯ ಹಾಲಿ ಶಾಸಕರು ಬಂಡಾಯ ಏಳುವ ಸಾಧ್ಯತೆ ಇದೆ, ವಿರೋಧಿಗಳ ಜೊತೆ ಕೈ ಜೋಡಿಸುವ ಸಾಧ್ಯತೆ ಇದೆ. ಅದರಿಂದ ಇನ್ನಷ್ಟು ಮತ ವಿಭಜನೆಯಾಗಿ ಬಿಜೆಪಿಗೆ ಹೆಚ್ಚಿನ ಹಾನಿಯಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಇದು ಗೊತ್ತಾಗಿದ್ದರಿಂದಲೇ ಮೋದಿಯವರು ಈಗಾಗಲೇ ಮಹಾರಾಷ್ಟ್ರಕ್ಕೆ ಸರಣಿ ಭೇಟಿ ಕೊಡ್ತಾ ಇದ್ದಾರೆ. ಅಲ್ಲೂ ಕೋಮು ಧ್ರುವೀಕರಣಕ್ಕೆ ಕೈ ಹಾಕಿದ್ದಾರೆ. ಕರ್ನಾಟಕದಲ್ಲಿ Congress ಸರ್ಕಾರ ಗಣಪತಿಯನ್ನೇ ಬಂಧಿಸಿದೆ ಎಂದು ಸುಳ್ಳಾರೋಪ ಮಾಡ್ತಾ ಕೀಳು ಮಟ್ಟದ ಆರೋಪಗಳನ್ನ ಮಾಡಿದ್ದಾರೆ. ಅಲ್ಲದೆ ಇದೇ ಮೊದಲ ಬಾರಿಗೆ ಮೋದಿಯವರ ಬಾಯಲ್ಲಿ ಕ್ಷಮಿಸಿ ಎಂಬ ಪದವು ಹೊರಬಂದಿದೆ. ಶಿವಾಜಿ ಪ್ರತಿಮೆ ಉರುಳಿ ಬಿದ್ದಿದ್ದಕ್ಕೆ ನಮ್ಮನ್ನ ಕ್ಷಮಿಸಿ ಅಂತ ಮರಾಠರಲ್ಲಿ ಕ್ಷಮೆ ಕೇಳಿದ್ದಾರೆ. ಆದರೂ ಅಲ್ಲಿ BJP ಟೇಕ್ ಆಫ್ ಆಗುವ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ಕುಸಿತ ಕಳೆದ ಲೋಕಸಭಾ ಚುನಾವಣೆಯಲ್ಲೇ ಗೊತ್ತಾಗಿತ್ತು. ಅಲ್ಲಿನ 48 ಕ್ಷೇತ್ರಗಳ ಪೈಕಿ NDA ಗೆದ್ದಿದ್ದು ಕೇವಲ 17 ಸೀಟ್ ಅಷ್ಟೇ. ಅದರಲ್ಲೂ BJP ಗೆದ್ದಿದ್ದು ಕೇವಲ 9 ಸೀಟ್ ಅಷ್ಟೇ. 48 ಕ್ಷೇತ್ರಗಳ ಪೈಕಿ 28ರಲ್ಲಿ ಸ್ಪರ್ಧೆ ಮಾಡಿದ್ದ ಬಿಜೆಪಿಗೆ ಸಿಕ್ಕಿದ್ದು ಕೇವಲ 9 ಸೀಟ್. 2019ರಲ್ಲಿ 23 MP seat ಗೆದ್ದಿದ್ದ BJP ಈ ಸಲ ಎರಡಂಕಿಯನ್ನು ಕೂಡ ಮುಟ್ಟಿಲ್ಲ. ಅಂದ್ರೆ ಮಹಾರಾಷ್ಟ್ರದಲ್ಲಿ BJP ಹೇಗೆ ಕುಸಿತ ಕಂಡಿದೆ ಅನ್ನೋದಕ್ಕೆ ಲೋಕಸಭಾ ಚುನಾವಣೆಯೇ ಸಾಕ್ಷಿ ಇದೆ. ಅಲ್ಲಿ ಇಂಡಿಯಾ ಕೂಟ 30 ಸೀಟ್ ಗೆದ್ದಿದೆ. Congress 17ರಲ್ಲಿ ಸ್ಪರ್ಧೆ ಮಾಡಿ 13ರಲ್ಲಿ ಗೆದ್ದಿದೆ. ಗೆದ್ದ ಒಬ್ಬ ಪಕ್ಷೇತರ ಅಭ್ಯರ್ಥಿ ಕೂಡ Congress ಗೆ ಬೆಂಬಲ ನೀಡಿದ್ದಾರೆ. NCP 10ರಲ್ಲಿ ಸ್ಪರ್ಧೆ ಮಾಡಿ 8ರಲ್ಲಿ ಗೆದ್ದಿದೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಕೂಡ 9 MP seat ಗೆದ್ದು ಪ್ರಬಲವಾಗಿಯೇ ಇದೆ. ವಿಧಾನಸಭಾ ಚುನಾವಣೆಯಲ್ಲೂ ಇಂಡಿಯಾ ಮೈತ್ರಿಕೂಟದ ಇದೇ ಪ್ರಾಬಲ್ಯ ಮುಂದುವರಿತಾ ಇರೋದು ಕಂಡು ಬರ್ತಾ ಇದೆ. ಇನ್ನು ಹರಿಯಾಣದಲ್ಲೂ BJP ಸುಮಾರು 20ಕ್ಕೂ ಅಧಿಕ ಸ್ಥಾನಗಳನ್ನ ಈ ಸಲ ಕಳೆದುಕೊಳ್ಳಲಿದೆ ಅಂತ ಭವಿಷ್ಯ ಹೊರಬರ್ತಾ ಇದೆ. ಅಲ್ಲಿನ 90 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕಳೆದ ಸಲ 40 ಸೀಟ್ ಗೆದ್ದಿತ್ತು. ಈ ಸಲ ಅದು 20ಕ್ಕಿಂತ ಕೆಳಕ್ಕಿಳಿಯಲಿದೆ ಅಂತ ಚುನಾವಣಾ ಪೂರ್ವ ಸರ್ವೆಗಳು ಅಂದಾಜಿಸ್ತಾ ಇದೆ. ಅದೇ ರೀತಿ ಕಳೆದ ಸಲ 31 ಸ್ಥಾನ ಗೆದ್ದಿದ್ದ Congress ಈ ಸಲ 50ರ ಗಡಿ ದಾಟ್ಬೋದು ಅಂತ ಅಂದಾಜಿಸಲಾಗ್ತಾ ಇದೆ. Congress 60 ಅಥವಾ ಅದಕ್ಕಿಂತ ಹೆಚ್ಚು ಸೀಟ್ ಗೆದ್ದರೂ ಅಚ್ಚರಿ ಇಲ್ಲ ಎನ್ನಲಾಗ್ತಾ ಇದೆ. ಅಲ್ಲಿ ಬಹುಮತಕ್ಕೆ ಬೇಕಾಗಿರೋದು 46 ಸೀಟ್. ಈ ಸಲ Congress ಭರ್ಜರಿ ಬಹುಮತದಿಂದ ಅಧಿಕಾರಕ್ಕೇರಲಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಅಲ್ಲಿ ಬಿಜೆಪಿಯ ಹೀನಾಯ ಸೋಲಿಗೆ ಪ್ರಮುಖವಾಗಿ ರೈತರ ಹೋರಾಟ, ಕೃಷಿ ಉತ್ಪನ್ನಗಳ ಬೆಂಬಲ ಬೆಲೆ ವಿಚಾರ ತೊಡಕಾಗಿದೆ. ಹಾಗೆ ಅತಿ ಹೆಚ್ಚು ಯೋಧರನ್ನ ಸೇನೆಗೆ ನೀಡುವ ಹರಿಯಾಣದಲ್ಲಿ ಅಗ್ನಿವೀರ್ ಯೋಜನೆಗೆ ವ್ಯಾಪಕ ವಿರೋಧ ಇದೆ. ಹಾಗೆ ಅಲ್ಲಿನ ಕುಸ್ತಿಪಟು ವಿನೇಶ್ ಫೋಗಟ್ ಮೇಲೆ ನಡೆದ ದೌರ್ಜನ್ಯ, ಅದನ್ನ ಮೋದಿ ಸರ್ಕಾರ ನಿರ್ಲಕ್ಷಿಸಿದ್ದು, ಅದೇ ವಿನೇಶ್ ಫೋಗಟ್ಗೆ ಒಲಿಂಪಿಕ್ಸ್ ಪದಕ ತಪ್ಪಿರೋದು, ಈಗ ವಿನೇಶ್ ಫೋಗಟ್ Congress ಸೇರಿ ಚುನಾವಣಾ ಕಣಕ್ಕೆ ಇಳಿದಿರೋದು Congress ಗೆ ದೊಡ್ಡ ಶಕ್ತಿ ತಂದೊಡ್ಡಿದೆ. ರಾಜಕಾರಣವೇ ಹಾಗೆ. ರಾಜಕಾರಣದಲ್ಲಿ ಕೆಳಗಿದ್ದವರು ಮೇಲಕ್ಕೇರ್ತಾರೆ, ಮೇಲಿದ್ದವರು ಕೆಳಕ್ಕೂ ಇಳೀತಾರೆ. ಅದನ್ನ ರಾಜಕಾರಣದ ಸಮಯ ಸಂದರ್ಭಗಳು ನಿರ್ಧಾರ ಮಾಡುತ್ತೆ. ಕಳೆದ 10 ವರ್ಷಗಳ ಭಾರತದ ರಾಜಕಾರಣ ಪೂರ್ತಿ ಮೋದಿ ಮತ್ತು BJP ಮಯವಾಗಿತ್ತು. ಮೋದಿ ಮತ್ತು BJP ಮೇಲಕ್ಕೇರ್ತಲೇ ಹೋಗಿತ್ತು. ಆದರೆ ಈಗ ಅವರ ಪತನದ ಸಮಯ ಶುರುವಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಅನುಭವಿಸಿದ್ರೂ BJP ಹೇಗೋ ಕೇಂದ್ರದಲ್ಲಿ ಮತ್ತೆ ಅಧಿಕಾರ ಪಡೆದಿದೆ. ಆದರೂ ಅಧಿಕಾರ ತೂಗುಯ್ಯಾಲೆಯಲ್ಲೇ ಇದೆ. ಯಾವುದೇ ಕ್ಷಣದಲ್ಲಾದರೂ ಸರ್ಕಾರ ಉರುಳುವ ಸ್ಥಿತಿ ಬರಬಹುದು ಎಂಬ ಆತಂಕದಲ್ಲೇ ಮೋದಿ ಮತ್ತು ತಂಡ ಇದೆ. ಹೀಗಿರಬೇಕಾದ್ರೆ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಸವಾಲು ಇರುವುದು ಮೂರು ರಾಜ್ಯಗಳ ವಿಧಾನಸಭಾ ಚುನಾವಣೆ. ಈ ಮೂರು ವಿಧಾನಸಭಾ ಚುನಾವಣೆಯ ಫಲಿತಾಂಶ ಹೊರಬಂದ ಮೇಲೆ ಈ ಕೇಂದ್ರ ಸರ್ಕಾರ ಇರುತ್ತೋ ಇರಲ್ವೋ ಎಂಬ ಚರ್ಚೆಗಳು ಈಗಿನಿಂದಲೇ ಶುರುವಾಗಿದೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.